ನಮ್ಮ ಕುಟುಂಬದವ್ರಿಗೆಲ್ಲ ಭಾಳ
ಹೇಳು ಹೇಳಪ್ಪ. ಅದು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಮಾಡಿದ್ದು ಅಷ್ಟೇ. ಬೇಡ ಸರ್, ಬಿಡೆ ಹೇಳು.
ತಡ್ರಿ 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 ತಡ್ರಿ.
ಸಮಾಧಾನ ಮಾಡ್ಕೊಳ್ರಿ.
ಒಂದೇ ಒಂದು ನಿಮಿಷ.
ಸಮಾಧಾನ ಮಾಡ್ಕೊಳ್ರಿ.
ಎಲ್ಲ ಖುಷಿಯಾಗಿದ್ದಾರೆ.
ನಮ್ಮ ಕುಟುಂಬದವ್ರಿಗೆಲ್ಲ ಭಾಳ
ಹೇಳು ಹೇಳಪ್ಪ. ಅದು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಮಾಡಿದ್ದು ಅಷ್ಟೇ. ಬೇಡ ಸರ್, ಬಿಡೆ ಹೇಳು.
ಸಮಾಧಾನ ಮಾಡ್ಕೊಳ್ರಿ.
ಒಂದೇ ಒಂದು ನಿಮಿಷ.
ಸಮಾಧಾನ ಮಾಡ್ಕೊಳ್ರಿ.
ಎಲ್ಲ ಖುಷಿಯಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.